ಹಲವು ಹಿಟ್ ಸಿನಿಮಾಗಳನ್ನ ನೀಡಿರುವ ಕನ್ನಡದ ಸ್ಟಾರ್ ನಿರ್ದೇಶಕ Tharun Sudhir ಹಾಗೂ ಖ್ಯಾತ ಚಿತ್ರನಟಿ ನಟಿ ಸೋನಲ್ ಮಂತೇರೋ ಮದುವೆಯಾಗಿದ್ದಾರೆ. ಕಳೆದ ತಿಂಗಳು ಆಗಸ್ಟ್ ಹತ್ತು ಹಾಗೂ ಹನ್ನೊಂದರಂದು ಬೆಂಗಳೂರಿನ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಹಿಂದೂ ಸಂಪ್ರದಾಯದಂತೆ ಇಬ್ಬರ ಮದುವೆ ಅದ್ದೂರಿಯಾಗಿ ಆಗಿತ್ತು. ಸಾವಿರಾರು ಗಣ್ಯರು ಕೂಡ ಬಂದಿದ್ರು. ಈಗ ಇವರಿಬ್ಬರ ಮದುವೆ Christian ಸಂಪ್ರದಾಯದಂತೆ ಮಂಗಳೂರಿನಲ್ಲಿ ಚರ್ಚ್ನಲ್ಲಿ ನಡೆದಿದೆ. ಸೋನಲ್ ಮಂತೇರೋ ಮಂಗಳೂರಿನ ಕ್ಯಾಥೋಲಿಕ್ Christian ಸಮುದಾಯಕ್ಕೆ ಸೇರಿದವರು. ಈ ಕಾರಣದಿಂದಲೇ ಇವರ ಮದುವೆಯು Christian ಸಂಪ್ರದಾಯದಂತೆಯೂ ಸಹ ನಡೆದಿದೆ. ಪರಸ್ಪರ ಉಂಗುರ ಬದಲಾಯಿಸಿಕೊಂಡು Tharun Sudhir ಸೋನಲ್ ಮಂತೇರೋ ವಿವಾಹವಾಗಿದ್ದಾರೆ. ತರುಣ್ ಸೋನಲ್ Christian ವೆಡ್ಡಿಂಗ್ ಫೋಟೋಗಳು ಈಗ ಎಲ್ಲೆಡೆ ಹರಿದಾಡ್ತಾ ಇವೆ. Christian ಸಂಪ್ರದಾಯದಂತೆ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ Tharun Sudhir ಹಾಗೂ ಸೋನಲ್ ಮಂತೇರೋ. ಚರ್ಚ್ ವೆಡ್ಡಿಂಗ್ಗೆ ವರ Tharun Sudhir ಬಿಳಿ ಬಣ್ಣದ ಸೂಟ್ ಧರಿಸಿದ್ರು. ಇನ್ನು Christian ಬ್ರೈಡ್ ಸೋನಲ್ ಮಂತೇರೋ ಬಿಳಿ ಬಣ್ಣದ ಗೌನ್ನಲ್ಲಿ ಮಿರಿ ಮಿರಿ ಮಿಂಚಿದ್ದಾರೆ. ಇದೇ ವೇಳೆ ಮಂಗಳೂರಿನ ಚರ್ಚ್ನಲ್ಲಿ ಮಿಸ್ಟರ್ ಮಿಸಸ್ Tharun Sudhir ಪ್ರಾರ್ಥನೆ ಸಲ್ಲಿಸಿದ್ರು. ತಾಯಿ ಲೀಟಾ ಮಂತೇರೋ ಜೊತೆ ಮಗಳು ಸೋನಲ್ ಕೂಡ ಖುಷಿ ಪಟ್ರು. ಸೋನಲ್ ಮಂತೇರೋ ತಾಯಿ ಹಾಗೂ ಇಬ್ಬರು ಸಹೋದರಿಯರು ಹಾಜರಿದ್ರು. ನವದಂಪತಿ Tharun Sudhir ಸೋನಲ್ ಮಂತೇರೋಗೂ ಶುಭಾಶಯಗಳ ಸುರಿಮಳೆಯಾಗ್ತಾ ಇದೆ. ಚರ್ಚ್ ವೆಡ್ಡಿಂಗ್ ಬಳಿಕ ಮಂಗಳೂರಿನಲ್ಲಿ ವೆಡ್ಡಿಂಗ್ ಪಾರ್ಟಿ ಹಾಗೂ ರಿಸೆಪ್ಷನ್ ಕೂಡ ನಡೆದಿದೆ. Christian ವೆಡ್ಡಿಂಗ್ ಬಳಿಕ Tharun Sudhir Sonal Monteiro romantic dance ಮಾಡಿದ್ರು.